ಕಾರ್ಕಳ ಪರಶುರಾಮ ಥೀಂ ಪಾರ್ಕ್ ವಿವಾದ ವಿಚಾರವಾಗಿ ಬೆಂಗಳೂರಿನ ಕ್ರಿಶ್ ಆರ್ಟ್ ಗ್ಯಾಲರಿಯಲ್ಲಿ ಪೊಲೀಸರ ಮಹಜರು ವಿಚಾರ ಮಾಡಿ ಪರಶುರಾಮ ಮೂರ್ತಿಯ ಬಿಡಿ ಭಾಗಗಳನ್ನು ವಶಕ್ಕೆ ಪಡೆದಿರುವ ಕಾರ್ಕಳ ಪೊಲೀಸರು. ಘಟನೆಯ ವಿರುದ್ಧ ಜಿಲ್ಲಾ ಬಿಜೆಪಿಯಿಂದ ಡಿಸಿ ಕಚೇರಿ ಮುಂದೆ ಪ್ರತಿಭಟನೆ ನಡೆದಿದೆ. ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ಆಕ್ರೋಶ ವ್ಯಕ್ತಪಡಿಸಿದೆ. ಮೂರ್ತಿಯ ತೆರವಿಗೆ ನ್ಯಾಯಾಲಯ ಆದೇಶ ನೀಡಿತ್ತು. ಪರಶುರಾಮ ಮೂರ್ತಿಯ ವಿನ್ಯಾಸ ಬದಲಿಸಲು ಕೋರ್ಟ್ ಅವಕಾಶ ಕೊಟ್ಟಿತ್ತು. ನ್ಯಾಯಾಲಯದ ಆದೇಶವನ್ನ ಧಿಕ್ಕರಿಸಿ ಪೊಲೀಸರು ಕೆಲಸ ಮಾಡುತ್ತಿದ್ದಾರೆ. ನ್ಯಾಯಾಲಯಕ್ಕಿಂತ ಸರ್ಕಾರ ದೊಡ್ಡದ? ಉಡುಪಿ ಬಿಜೆಪಿ ಪ್ರಶ್ನೆಯನ್ನ ಹಾಕಿದೆ. ಕಾಂಗ್ರೆಸ್ ರಾಮಲಲ್ಲನ್ನ ಟೆಂಟ್ ಹಾಕಿ ಇಟ್ಟಿತ್ತು. ಕಾರ್ಕಳದಲ್ಲಿ ಪರಶುರಾಮನನ್ನ ಪೊಲೀಸ್ ಗೋಡನ್ನಲ್ಲಿ ಹಾಕಿದ್ದಾರೆ. ಮುಸಲ್ಮಾನ ವ್ಯಕ್ತಿಗಳಿಂದ ಲೋಡ್ ಮಾಡಿಸಿ ಡಂಪಿಂಗ್ ಯಾರ್ಡ್ನಲ್ಲಿ ಹಾಕಿದ್ದಾರೆ. ಸರ್ಕಾರ ಉಡುಪಿ ಜಿಲ್ಲಾಧಿಕಾರಿಗಳ ಬಾಯಿ ಮುಚ್ಚಿಸಿದೆ. ಮೂರ್ತಿ ಕಳ್ಳತನ ಆಗಿದೆಯಾ ಎಂದು ಪ್ರಶ್ನೆ ಮಾಡುತ್ತಿದ್ದೇವೆ, ಯಾರೂ ಉತ್ತರಿಸುತ್ತಿಲ್ಲ. ಈ ಪ್ರಕರಣವನ್ನ ಎಳೆದಾಡುವುದೇ ಕಾಂಗ್ರೆಸ್ನ ಉದ್ದೇಶವಾಗಿದೆ. ಶೀಘ್ರ ಪರಶುರಾಮ ಮೂರ್ತಿಯನ್ನ ನಾವು ಪ್ರತಿಷ್ಠಾಪನೆ ಮಾಡುತ್ತೇವೆ ಎಂದು ಕಾರ್ಕಳ ಬಿಜೆಪಿ ನಾಯಕ ನವೀನ್ ನಾಯಕ್ ಹೇಳಿದ್ದಾರೆ.
ಇತಿಹಾಸ ಇದೆ. ಕಳೆದ 70, 60, 70 ವರ್ಷಗಳಿಂದ ರಾಮನಲ್ಲನ್ನ ಟೆಂಟಲ್ಲಿಟ್ಟರು ಅಯೋಧ್ಯೆಯಲ್ಲಿ. ಇವತ್ತು ಪರಶುರಾಮನ ಮೂರ್ತಿಯನ್ನು ತೆಗೆದುಕೊಂಡು ಇಲ್ಲಿ ಪೊಲೀಸ್ ಸ್ಟೇಷನ್ನ ಗೋಡನಲ್ಲಿ ಹಾಕಿದ್ದಾರೆ. ನಾಚಿಕೆ ಆಗಬೇಕು ನಮಗೆ. ಕರಾವಳಿ ಭಾಗದ ಜನರಿಗೆ ನಮಗೊಂದು ಆ ಶ್ರೀಮಂತಿಕೆ ಇದೆ, ಯಾವ ಧಾರ್ಮಿಕ ಶ್ರೀಮಂತಿಕೆ ಇದೆ. ನಮ್ಮ ದೇವಸ್ಥಾನಗಳು ಹೇಗಿದೆ, ನಮ್ಮ ಶಿಲ್ಪಿಗಳು ಹೇಗಿದ್ದಾರೆ. ಇಲ್ಲಿಂದ ಒಂದು ಶಿಲ್ಪಿಯನ್ನು ಕೆತ್ತನೆ ಮಾಡಿದರೆ ಬಿಟ್ಟುಕೊಡಲಿಕ್ಕೆ ಎಷ್ಟು ಸಂಪ್ರದಾಯ ಇದೆ. ಅದಕ್ಕೆ ಅಡಿಕೆ ಇಡಬೇಕು, ವೀಳ್ಯದೆಲೆ ಇಡಬೇಕು, ಅಕ್ಕಿ ಇಟ್ಟು ಎಷ್ಟು ಗೌರವಯುತವನ್ನು ತಗೊಂಡು ಹೋಗ್ತಾರೆ. ಇವರು ಆ ಯಾರು ಮುಸಲ್ಮಾನ ವ್ಯಕ್ತಿಗಳನ್ನ ತೆಗೆದುಕೊಂಡು ಹೋಗಿ ಅದನ್ನು ಏನು ಡಂಪಿಂಗ್ ಯಾರ ಥರ ತಂದು ಲೋಡ್ ಮಾಡಿ ತಂದ್ರಲ್ಲ, ಇವರಿಗೊಂದು ರಾಮನ ಪರಶುರಾಮನ ಬಗ್ಗೆ ಇರುವಂಥ ಗೌರವ ಆದರೆ ಏನು?
ಕಾಂಗ್ರೆಸ್ಗೆ ದೇವರ ಮೇಲೆ ನಂಬಿಕೆ ಇಲ್ಲ. ಕರಾವಳಿ ಪರಶುರಾಮ ಸೃಷ್ಟಿಯ ನಾಡು. ಥೀಮ್ ಪಾರ್ಕ್ಗೆ ಸುನಿಲ್ ಕುಮಾರ್ ತನ್ನ ಹೆಸರಿಟ್ಟಿದ್ದಾರೆ, ವಿರೋಧಿಸಿ. ಕಾಂಗ್ರೆಸ್ ಕೊಳಕು ಮತ್ತು ಹೀನ ಸಂಸ್ಕೃತಿಯನ್ನ ಪ್ರದರ್ಶಿಸುತ್ತಿದೆ. ಮೂಡ ಹಗರಣ, ವಾಲ್ಮೀಕಿ ಹಗರಣ ಬೆಳಕಿಗೆ ಬರುತ್ತಿದ್ದಂತೆ ಜನರ ಹಾದಿಯನ್ನ ತಪ್ಪಿಸುತ್ತಿದೆ. ಉಡುಪಿ ಡಿಸಿ ಉದ್ಘಟತನದಿಂದ ವರ್ತನೆ ಮಾಡಿದ್ದಾರೆ. ಉಚ್ಚ ನ್ಯಾಯಾಲಯದ ಆದೇಶವನ್ನ ಧಿಕ್ಕರಿಸಿ ಪೊಲೀಸರು ರೈಡ್ ಮಾಡಿದ್ದಾರೆ. ಉದಯ್ ಕುಮಾರ್ ಶೆಟ್ಟಿಗೆ ಪೊಲೀಸ್ ಇಲಾಖೆಯಲ್ಲಿ ಉದ್ಯೋಗ ಇದೆಯೇ ಸ್ಪಷ್ಟಪಡಿಸಬೇಕು ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಕಿಶೋರ್ ಕುಮಾರ್ ಕುಂದಾಪುರ ಹೇಳಿಕೆಯನ್ನ ನೀಡಿದ್ದಾರೆ.
DC ಅವರಿಗೆ ಮನವಿಯನ್ನು ಕೊಡಲಿಕ್ಕೆ ಬಂದರೆ DC ಅವರ ನಡೆ ಕೂಡ ಬಹಳ ಉದ್ದಟತನದ ನಡೆ ಅಂತೇಳಿ ಅನಿಸ್ತು ನಮಗೆ. ನಮ್ಮ ಪ್ರಶ್ನೆಗೆ ಪೂರಕವಾದಂಥ ಉತ್ತರವನ್ನು ಕೊಡದೆ ಏನೋ ಕಾನೂನು ಪ್ರಕಾರ ಹಾಗೆ ಹೀಗೆ ಅನ್ನುವಂಥ ಮಾತನ್ನು ಹೇಳಿದರು. ನಿನ್ನೆ ಕೃಷ್ಣ ನಾಯ್ಕ್ ಅವರ ಮನೆಗೆ ಅವರು ಶೆಡ್ಡಿಗೇನು ರೈಡ್ ಮಾಡಿದ್ದಾರೆ, ಅದು ಸರ್ವೋಚ್ಚ ನ್ಯಾಯಾಲಯವೋ ಉಚ್ಚ ನ್ಯಾಯಾಲಯದ ಆದೇಶವೋ ಏನೋ ನಮ್ಗೆ ಗೊತ್ತಿಲ್ಲ, ಅದು ಸ್ಪಷ್ಟ ಆಗಬೇಕಿದೆ ನಮಗೆ. ಇನ್ನೊಂದು, ಪೊಲೀಸ್ ಇಲಾಖೆಯವರು ಅಲ್ಲಿ ರೈಡ್ ಮಾಡಿದಾಗ ಕಾರ್ಕಳದ ನಾಯಕರಾದಂಥ ಮುನಿಯಾಲು ಉದಯ್ ಕುಮಾರ್ ಶೆಟ್ಟಿ ಅವರು ಜೊತೆ ಆಗ್ತಾರೆ. ಅವರಿಗಲ್ಲಿ ಏನು ಕೆಲಸ ಇತ್ತು? ಅವರಿಗೆ ಪೊಲೀಸ್ ಇಲಾಖೆಯಲ್ಲಿ ಏನಾದರೂ ಜವಾಬ್ದಾರಿ ಇದೆ? ಈ ಅನುಮಾನವನ್ನು ಕೂಡ ನಮಗೆ ಜಿಲ್ಲಾಧಿಕಾರಿಯವರಾಗಲಿ ಅಥವಾ ಸಂಬಂಧಪಟ್ಟ ಇಲಾಖೆಯವರು ನಿವಾರಣೆ ಮಾಡಬೇಕು ಅನ್ನುವಂಥ ಮಾತನ್ನು ಹೇಳ್ತಾ.
ಉಡುಪಿ ಜಿಲ್ಲಾಧಿಕಾರಿ ವಿದ್ಯಾಕುಮಾರಿಯನ್ನ ಬಿಜೆಪಿ ಪ್ರತಿಭಟನಾಕಾರರು ಪ್ರಶ್ನಿಸಿದ್ದಾರೆ. ಪರಶುರಾಮನ ಮೂರ್ತಿ ಕಳ್ಳತನ ಆಗಿದೆಯಾ ಎಂದು. ಪೊಲೀಸರ ರೈಡ್ ಸಂದರ್ಭ ಮುನಿಯಾಲ್ ಉದಯ್ ಶೆಟ್ಟಿ ಹೋದದ್ದು ಯಾಕೆ? ನ್ಯಾಯಾಲಯದಲ್ಲಿ ಪ್ರಕರಣ ಇರುವಾಗ ನಾವು ಇಲ್ಲಿ ಭಾಷಣ ಬಿಗಿಯಲು ಸಾಧ್ಯವಿಲ್ಲ. ಪ್ರಕರಣ ಕೋರ್ಟ್ನಲ್ಲಿ ಇರುವುದರಿಂದ ನಾನು ಯಾವುದೇ ಹೇಳಿಕೆ ಕೊಡಲ್ಲ. ನಾನು ನಿಮ್ಮ ಮನವಿಯನ್ನ ಮಾತ್ರ ಸ್ವೀಕಾರ ಮಾಡಲಿಕ್ಕೆ ಬಂದಿದ್ದೇನೆ. ಈ ಕುರಿತಂತೆ ನಾನು ಯಾವುದೇ ಹೇಳಿಕೆಗಳನ್ನ ಕೊಡುವುದಿಲ್ಲ ಎಂದು ಪ್ರತಿಭಟನಾಕಾರರಿಗೆ ಉಡುಪಿ ಡಿಸಿ ವಿದ್ಯಾಕುಮಾರಿ ಉತ್ತರವನ್ನ ನೀಡಿದ್ದಾರೆ.
ನೀವು ಕರ್ಕೊಂಡು ಹೋಗಿದ್ರೆ ಇಲ್ವಾ ಅಂತ ಅಷ್ಟೇ ಕೊಡಿ ಸಾಕು ನಮ್ಗೆ. ನೀವು ಕಳ್ಳತನ ಆಗಿದೆ ಇಲ್ವಾ ಅಷ್ಟೇ ನಮ್ಗೆ. ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಮೇಡಮ್, ನೀವು ಮಾಡಿದ ಆದೇಶ ಇದೆ ಮೇಡಮ್. ಮನವಿಯನ್ನು ನಿಮ್ಗೆ ಕೊಟ್ಟಾಯ್ತು.
ಬಳಿಕ ಮನವಿಯನ್ನ ಸ್ವೀಕರಿಸಿ ಕಚೇರಿಗೆ ತೆರಳಿದ್ದಾರೆ.